ಏನೋ ವಿಚಿತ್ರವಾಗೈತೆ. ಏನೋ ಏನೋ ಆ ಹೇಳಿದ್ರೆ ಕೇಳಲಿಲ್ಲ.
ಹಾಡ್ತಾರೆ ಕಣ್ರಲ್ಲ, ಇಟ್ಕೊಳ್ರಲ್ಲಿ.
ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೀವಿವಾಗ ನೋಡ್ತಾ ಇರೋದು ಶುಕ್ರವಾರ ಹಾಗೂ ಶನಿವಾರದ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ಒಂದು ಐತಿಹಾಸಿಕ ಪುರಾಣ ಪ್ರಸಿದ್ಧ ದೇವಸ್ಥಾನಕ್ಕೆ ನಾವು ಹೋಗ್ತಿದ್ದೀವಿ. ಅದು ಯಾವ ದೇವಸ್ಥಾನ, ಎಲ್ಲಿತ್ತು, ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತೀರಾ. ಅದಕ್ಕೋಸ್ಕರ ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹೇಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ದಿನ ಈ ರೀತಿ ಶುರುವಾಯಿತು. ಶುಕ್ರವಾರ ಬೆಳಿಗ್ಗೆ, ವಾರ ಅಲ್ವಾ, ನೀಟಾಗೆಲ್ಲ ತೊಳೆದು ರಂಗೋಲಿ ಬಿಟ್ಟೆ. ಇವತ್ತಿನ ರಂಗೋಲಿ ಡಿಸೈನ್ ಇದಾಗಿತ್ತು. ಮಳೆ ಬರೋ ವಾತಾವರಣ, ಮಳೆ ಕೂಡ ಬರ್ತಾ ಇತ್ತು. ನೀಟಾಗಿ ಇಲ್ಲೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟಾಯಿತು. ಈ ಕಡೆ ನನ್ನ ತಮ್ಮ ನಾಟಿ ಮಾಡೋದಕ್ಕೆ ಬಿತ್ತನೆ ಭತ್ತ ಅದನ್ನು ನೆನೆಯಾಕ್ತಾ ಇದ್ದ ತೊಗೊಂಡು ಬಂದು. ಸೊ ಹಾಗೆ ಒಂದು ನಾಲೆಡ್ಜ್ಗೋಸ್ಕರ ಇದನ್ನು ನಾನು ವೀಡಿಯೋ ಮಾಡಿಕೊಂಡೆ. ಅಷ್ಟೊತ್ತಿಗೆ ಪಾಪುದು ಊಟ ತಿನ್ನಿಸಿ ಸ್ನಾನ ಆಗಿತ್ತು.
ಪಾಪು ಇಲ್ಲಿ ನೋಡು.
ಈ ಸಲ ಬೆಳೆಗೆ ಭತ್ತನ ತಗೊಬಂದು ನೆನೆ ಹಾಕಿ ಕಾರ್ಯಗಳನ್ನ ಶುರು ಮಾಡಿದ್ವಿ. ಒಂದು ದಿನ ಪೂರ್ತಿ ಇದನ್ನು ನೆನೆಯೋದಕ್ಕೆ ಬಿಡ್ತಾರೆ. ನೆಕ್ಸ್ಟು ಅಮ್ಮ ಇವತ್ತು ಶುಕ್ರವಾರದ ತಿಂಡಿ ಚಿತ್ರಾನ್ನ ಮಾಡಿದರು. ನಿಂಬೆಹಣ್ಣು ಚಿತ್ರಾನ್ನ ಎಲ್ರಿಗೂ ಬಡಿಸಿದ್ರು. ನಾವು ತಿಂಡಿ ಎಲ್ಲನೂ ತಿನ್ಕೊಂಡ್ವಿ. ಮಧ್ಯಾಹ್ನದ ಊಟಕ್ಕೆ ನಾನ್ ವೆಜ್ ಮಾಡ್ಕೊಂಡ್ವಿ.
ಕೆಜಿಗೆ ಅಂದ್ಬಿಟ್ಟು ಪುಡಿ ಮಾಡ್ಕೊಂಡಿದ್ದೆ ಗುಂಡ.
ಫ್ರೈಡೇ ಸ್ಪೆಷಲ್ ಕೈಮಾ ಮಾಡ್ತಾ ಇದ್ದೀವಿ.
ಈ ಮುಕ್ಕಾಲು ಕೆಜಿ ಆಯ್ತಲ್ಲ ಅದಕ್ಕೆ.
ನಾವು ಔಟಿಂಗ್ ಹೋಗ್ಬೇಕು. ಹ್ಞೂ ಯಾರೋ ಗುಂಡು.
ಕೆಲಸ ಮುಗಿಸಿ ಊಟ ಮುಗಿಸಿ ಹೊರಗಡೆ ಹೋಗೋದು ಅಂತ ಪ್ಲ್ಯಾನ್ ಫಿಕ್ಸ್ ಮಾಡಿ ಹೊರಟ್ವಿ. ಮನೇಲಿ ಪರ್ಮಿಷನ್ ಕೊಡ್ತಿಲ್ಲ, ನಾವು ಬಿಡ್ತಿಲ್ಲ, ಆದರೂ ರೆಡಿಯಾಗಿ ಹೊರಟ್ವಿ.
ಹ್ಞೂ ಬಾ.
ಹುಡುಗರು ಬಂದಾಗಲೇ ಒನ್ ವೀಕ್ ಆಗಿತ್ತು. ನಾಳೆ ಊರಿಗೆ ಹೊರಟೋಗ್ತಿದ್ರು. ಅದಕ್ಕೆ ಸೋಮನಾಥ್ಪುರಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಫಿಕ್ಸ್ ಮಾಡಿ ಹೊರಟ್ವಿ. ನಮಗೆ ಹತ್ರವಾಗಿ ನಿಯರೆಸ್ಟ್ ಆಗಿದ್ದಿದ್ದ ಪ್ಲೇಸು ಅದು. ಆ್ಯಂಡ್ ಅವರಿಬ್ಬರು ಕೂಡ ಅದನ್ನು ನೋಡಿರಲಿಲ್ಲ. ನಾನು ತುಂಬ ಸಲ ನೋಡಿದ್ದೆ. ಆ್ಯಂಡ್ ತುಂಬ ಹತ್ರದಲ್ಲಿ ಅಷ್ಟಾಗಿ ಯಾವ ಪ್ಲೇಸು ಇರಲಿಲ್ಲ. ಅದಕ್ಕೋಸ್ಕರನೇ ಬನ್ನೂರು ಪಕ್ಕ ಇರೋ ಸೋಮನಾಥಪುರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಗಾಡಿ ಎತ್ತಿ ಹೊರಟ್ವಿ. ತ್ರಿಬಲ್ ರೈಡಿಂಗ್ ಹೋದ್ವಿ. ಹೋಗ್ತಾ ಮಳೆ ಬರ್ತಾಯಿತ್ತು, ಮಧ್ಯೆ ಮಧ್ಯೆ ಮಳೆ ಸಿಗ್ತಾಯಿತ್ತು. ಮನೇಲಿ ಮೊದಲೇ ಮಳೆ ಹೋಗಬೇಡಿ ಅಂತ ಹೇಳಿದರು. ನಾವು ಏನಿಲ್ಲ ಸೇಫಾಗಿ ಹೋಗಿ ಬರ್ತೀವಿ ಅಂತ ಹೇಳಿ ಬಂದ್ವಿ.
ಈ ಕಡೆ ತುಂಬ ಚೆನ್ನಾಗಿತ್ತು ರೋಡಂತೂ, ಯಾವ ಪೊಲೀಸ್ ಇಲ್ಲ ಏನಿಲ್ಲ, ಪೀಸಾಗಿ ಹೋದ್ವಿ. ಇಲ್ಲಿ ಒಂದು ಕಡೆ ಜಾಸ್ತಿ ಮಳೆ ಬಂತು ಅಂತ ಹೇಳಿ ಸೈಡಲ್ಲಿ ನಿಂತಿದ್ವಿ. ತಕ್ಷಣ ನಿಲ್ತು. ಮಳೆ ನಿಂತ ತಕ್ಷಣ ಮತ್ತೆ ಗಾಡಿ ಹತ್ತಿ ಬನ್ನೂರೊಳಗೆ ಬಂದ್ವಿ. ಬನ್ನೂರೊಳಗೆ ಎಂಟರ್ ಆದ ತಕ್ಷಣ ಆದಷ್ಟು ಟೆಂಪಲ್ ಸಿಕ್ತಂಗೆ. ಬನ್ನೂರಿಂದ ಒಂದು ಸೆವೆನ್ ಕಿಲೋಮೀಟರ್ಸ್ ಅಷ್ಟೇ ಇದ್ದಿದ್ದು. ಅಂತೂ ಇಂತೂ ದೇವಸ್ಥಾನ ಹತ್ರ ಬಂದ್ವಿ. ಇದೇ ಸೋಮನಾಥಪುರದ ಚೆನ್ನಕೇಶವ ದೇವಾಲಯ.
Girls finally reach the destination.
ದೇವಸ್ಥಾನಕ್ಕೆ ಎಂಟರಾಗಿ ಗಾಡಿನ ಪಾರ್ಕಿಂಗಲ್ಲಿ ನಿಲ್ಲಿಸಿ ಪಾರ್ಕಿಂಗ್ ಟಿಕೆಟ್ ತೊಗೊಂಡು ಒಳಗಡೆ ಬಂದ್ವಿ. ಇಲ್ಲಿ ಟಿಕೆಟ್ ತೊಗೊಬೇಕು ದೇವಸ್ಥಾನದ ಒಳಗೆ ಹೋಗ್ಬೇಕಂದ್ರೆ. ಇಲ್ಲಿ ಆನ್ಲೈನ್ ಟಿಕೆಟ್ ಪೇಮೆಂಟ್ ಬುಕ್ಕಿಂಗ್ ಇದ್ದಿದ್ದು. ಅಲ್ಲೇ ಸ್ಕ್ಯಾನರ್ ಇಟ್ಟಿದ್ದಾರೆ, ಸ್ಕ್ಯಾನ್ ಮಾಡಿ ಟಿಕೆಟ್ನ ಬುಕ್ ಮಾಡಿಕೊಂಡು ಆನ್ಲೈನಲ್ಲೇ ಪೇ ಮಾಡ್ಬೋದಿತ್ತು. ಫಸ್ಟೇ ರೂಲ್ಸ್ ಹೇಳಿದ್ರು, ಫ್ರೀ ಏರ್ ಬಿಡೋಂಗಿಲ್ಲ, ರೀಲ್ಸ್ ಮಾಡೋಂಗಿಲ್ಲ, ಫೋಟೋಸ್ ಅಷ್ಟೇ ಅಂತ. ಬಟ್ ನಾವಿರೋದೇ ರೂಲ್ಸ್ ಬ್ರೇಕ್ ಮಾಡೋದಕ್ಕಲ್ವಾ. ಓಹ್, ಸ್ಟಾರ್ಟಿಂಗಿಂದನೇ ವೀಡಿಯೋ ಮಾಡೋದಕ್ಕೆ ಶುರು ಮಾಡಿದ್ವಿ. ಬಂದಿರೋದನ್ನೇ ಪ್ಲೇಸ್ನ ನೋಡೋದಕ್ಕೆ, ಎಕ್ಸ್ಪ್ಲೋರ್ ಮಾಡೋದಕ್ಕೆ, ಬೇರೆಯವ್ರಿಗೆ ತೋರಿಸೋದಕ್ಕೆ. ಇವ್ರು ವೀಡಿಯೋ ಮಾಡಬೇಡ ಅಂದ ತಕ್ಷಣ ನಾವು ಬಿಟ್ಬಿಡೋಕ್ಕಾಗತ್ತಾ? ನಮ್ಮ ಹುಡುಗಿ ಒಂದ್ಸಲ ಮಾಡೋಕ್ಕೆ ಹೋಗಿ ಆಲ್ರೆಡಿ ಹೇಳಿಸ್ಕೊಂಡು ವೀಡಿಯೋ ಮಾಡಬಾರ್ದು ಅಂತ ಹೇಳಿ. ತುಂಬಾ ಚೆನ್ನಾಗಿತ್ತು, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ. ತುಂಬಾ ಖುಷಿ ಆಯಿತು ನನಗಂತೂ. ಪರ್ಸ್ನಲ್ ಫೇವ್ರೆಟ್ ಪ್ಲೇಸ್ ಇದು. ಈ ಸೋಮನಾಥಪುರದ ಚೆನ್ನಕೇಶವ ದೇವಾಲಯವು ಹೊಯ್ಸಳ ಸಾಮ್ರಾಜ್ಯದ ಕಾಲದಲ್ಲಿ ಅಂದರೆ ಹದಿಮೂರನೇ ಶತಮಾನದಲ್ಲಿ ನಿರ್ಮಾಣವಾಯಿತು. ಇದನ್ನು ಹೊಯ್ಸಳ ಸೇನಾಪತಿ ಸೋಮನಾಥನು ನಿರ್ಮಿಸಿದನು. ದೇವಾಲಯವನ್ನು ಸಾವಿರದ ಇನ್ನೂರ ಅರವತ್ತೆಂಟರಲ್ಲಿ ಪೂರ್ಣಗೊಳಿಸಲಾಯಿತು. ಈ ದೇವಾಲಯದ ಇತಿಹಾಸ ಬಂದು, ಸೋಮನಾಥಪುರ ಗ್ರಾಮವನ್ನು ಹೊಯ್ಸಳ ಸೇನಾಪತಿ ಸೋಮನಾಥನು ಸ್ಥಾಪಿಸಿದನು. ಅವನು ಕಾವೇರಿ ನದಿಯ ದಡದಲ್ಲಿ ಈ ದೇವಾಲಯವನ್ನು ಕಟ್ಟಿಸಿದನು. ಈ ದೇವಾಲಯವು ಹೊಯ್ಸಳ ಸಾಮ್ರಾಜ್ಯದ ಶಕ್ತಿಯನ್ನು ಮತ್ತು ವಾಸ್ತುಶಿಲ್ಪದ ಕೌಶಲ್ಯವನ್ನು ಪ್ರದರ್ಶಿಸುತ್ತದೆ. ದೇವಾಲಯದ ಪ್ರವೇಶದ್ವಾರದಲ್ಲಿರುವ ಕಲ್ಲಿನ ಶಾಸನವು ದೇವಾಲಯದ ಇತಿಹಾಸವನ್ನು ತಿಳಿಸುತ್ತದೆ. ದೇವಾಲಯವು ಮೂರು ಗರ್ಭಗುಡಿಗಳನ್ನು ಹೊಂದಿದ್ದು, ಅವುಗಳಲ್ಲಿ ಕೇಶವ, ವೇಣುಗೋಪಾಲ ಮತ್ತು ಜನಾರ್ದನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ದೇವಾಲಯದ ಒಳಗೆ ನವರಂಗವಿದೆ, ಇದು ಒಂಬತ್ತು ಚೌಕಗಳನ್ನು ಒಳಗೊಂಡಿದೆ. ದೇವಾಲಯಗಳ ಗೋಡೆ ಮೇಲೆ ಅನೇಕ ಕೆತ್ತನೆಗಳಿವೆ, ಅವುಗಳಲ್ಲಿ ರಾಮಾಯಣ, ಮಹಾಭಾರತ ಕಥೆಗಳನ್ನು ಚಿತ್ರಿಸಲಾಗಿದೆ. ಸೋಮನಾಥಪುರದ ಚೆನ್ನಕೇಶವ ದೇವಾಲಯವು ಕರ್ನಾಟಕದ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಈ ದೇವಾಲಯವನ್ನು ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲ್ಲಿಕಾಪುರ್ ಹಾಗೂ ಮಹಮ್ಮದ್ ಬಿನ್ ತುಘಲಕರು ಅವರವರ ಕಾಲದಲ್ಲಿ ದಾಳಿ ನಡೆಸಿ ಈ ಸ್ಥಿತಿಗೆ ತಂದಿದ್ದಾರೆ. ದೇವಸ್ಥಾನ ನೋಡ್ತಾ ಇರಬೇಕಾದ್ರೇ ಮಳೆ ಬಂತು. ನಾವು ಫೋಟೋಸ್ ಎಲ್ಲ ತಗೊಂಡಾಗಿತ್ತು. ನೋಡೋದಕ್ಕೊಂಥರ ಚೆನ್ನಾಗಿತ್ತು.
ಮಳೆ ಬರ್ತಾ ಇದೆ, ನಾವಿಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದೀವಿ.
ಇಲ್ಲಿರೋ ಕೆತ್ತನೆಗಳು, ಈ ದೇವಸ್ಥಾನ ನೋಡ್ತಿದ್ರೆ ನಿಜ ನನಗಂತೂ ತುಂಬಾ ಖುಷಿಯಾಗುತ್ತೆ.
ಇನ್ ಫೋಟೋ ಎಲ್ಲ ಬಿಡು, ಅಲ್ಲಿ ತಗೊಂಡದ್ದು ಅಷ್ಟೇ, ಇನ್ನಲ್ಲಿ ಕುತ್ಕ ತಗೊಳಕ್ಕೆಲ್ಲ ಆಗಲ್ಲ.
ಕರ್ನಾಟಕದಲ್ಲಿ ಇಂಥ ಪ್ರೇಕ್ಷಣೀಯ ಸ್ಥಳಗಳಿರೋದನ್ನು ನಾವು ನೋಡ್ತಿದ್ದೀವಲ್ಲ, ನಾವೇ ಪುಣ್ಯವಂತರು ಅಂತಲೂ ಕೂಡ ಫೀಲ್ ಕೊಡುತ್ತೆ. ಮಳೆ ಬೀಳ್ತಾನೇ ಇತ್ತು. ನಾವು ದೇವಸ್ಥಾನ ಎಲ್ಲ ನೋಡಿ ವಿಡಿಯೋ ಮಾಡ್ಕೊಂಡಾಯಿತು. ಮಳೆ ಕೂಡ ನಿಂತಾಯಿತು. ಮತ್ತೆ ಒಂದು ರೌಂಡ್ ಪ್ರದಕ್ಷಿಣೆ ಬಂದು ಹೊರಡೋಣ, ಇನ್ನು ಮಳೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಬಂದ್ವಿ. ಈ ರೀತಿ
ನನಗೂ ಮಾಡೆ.
ದೇವಸ್ಥಾನ ತುಂಬ ಶಾಂತವಾಗಿತ್ತು, ಯಾರೂ ಇರಲಿಲ್ಲ. ಇಷ್ಟ ಬಂದಂಗೆ ಕೋಣದು ಕುಪ್ಪಳಿಸಿದ್ವಿ.
ಹ್ಞೂ ಫೋಟೋನೇ ತೆಗ್ಸ್ಕೊಂಡಿಲ್ವಲ್ಲ ನಾವು ನಾವೇನೆ.
ಈ ಥರ ಇನ್ನೂ ಎಷ್ಟೋ ಕರ್ನಾಟಕದಲ್ಲಿ ಪ್ರೇಕ್ಷಣೀಯ ಐತಿಹಾಸಿಕ ಸ್ಥಳಗಳಿವೆ. ಅದೆಲ್ಲ ಈ ಮುಸಲ್ಮಾನರು ಹಾಗೂ ವಿದೇಶಿಯರ ದಾಳಿಗೆ ಒಳಗಾಗಿದೆ. ನಮ್ಮ ದೇಗುಲಗಳನ್ನ, ನಮ್ಮ ಸಂಸ್ಕೃತಿ ಸಂ ಪರಂಪರೆಯನ್ನು ನಾವೇ ಉಳಿಸ್ಬೇಕನ್ನೋದು ನನ್ನ ಮಾತು. ಈ ದೇವಾಲಯ ಯಾರೆಲ್ಲ ನೋಡಿದ್ದೀರಾ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಈ ದೇವಾಲಯದ ವಿಡಿಯೋ ಇಷ್ಟ ಆಗಿದರೆ ಹೇಗಿತ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ದೇವಸ್ಥಾನ ಎಲ್ಲ ನೋಡಿ ಮುಗಿಸಾಗಿ ಆಚೆ ಬಂದ್ವಿ. ಇದು ನಾನು ಬರ್ತಿರೋದು ನಾಲ್ಕನೇ ಸರಿ ಆಗಿರ್ಬೋದು. ಆಚೆ ಕೂಡ ಈ ರೀತಿ ತುಂಬ ಚೆನ್ನಾಗಿದೆ ನೋಡಿ. ಇದನ್ನು ನೀಟಾಗಿ ಕಾಪಾಡ್ಕೊಂಡಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಮುಂದೆ ಕೂಡ ಉದ್ಯಾನವನ ಕೂಡ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದರು. ಮಳೆ ಕೂಡ ನಿಂತಿತ್ತು. ಇಬ್ಬರು ಹೊರಟ್ವಿ, ಆದಷ್ಟು ಬೇಗ ಮನೆ ಸೇರ್ಕೊಳ್ಳೋಣ ಅಂತ ಹೇಳಿ. ಈ ಪ್ಲೇಸ್ ಅಂತೂ ತುಂಬಾ ಇಷ್ಟ ಆಯಿತು. ನಿಮಗೆಲ್ಲ ಇಷ್ಟ ಆಗಿದರೆ ಮತ್ತೆ ಹೇಳ್ತಿದ್ದೀನಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಆಚೆ ಹಾಗೆ ಒಂದು ಅಂಗಡಿ ಇತ್ತು. ಆಲ್ಮೋಸ್ಟ್ ಎಲ್ಲ ಫಾರಿನರ್ಸ್ ಜಾಸ್ತಿ ವಿಸಿಟ್ ಕೊಡ್ತಿರ್ತಾರೆ ಇಲ್ಲಿ. ನಾವು ಬಂದಾಗ ಕೂಡ ಫಾರಿನರ್ಸ್ ಇದ್ದರು, ಅದನ್ನು ಹೇಳ್ಬೇಕಿತ್ತು, ಹೇಳಲಿಲ್ಲ. ಏನಾದರೂ ಇದ್ದರೆ ತೊಗೊಳ್ಳೋಣ ಅಂತ ಹೋದ್ವಿ. ಸಿಕ್ಕಾಪಟ್ಟೆ ರೇಟ್ ಹೇಳಿದ್ರಪ್ಪ. ಒಂದು ಕಾಲಿಗೆ ಮಣಿ ಕೇಳೋದಕ್ಕೇ ಒಂದಕ್ಕೆ ಟೂ ಫಿಫ್ಟಿ ರುಪೀಸ್ ಹೇಳಿದ್ರು. ಏನು ಬೇಡ ಅಂತ ಹೇಳಿ ಮನೆ ಕಡೆ ಹೊರಟ್ವಿ. ನೀಟಾಗಿ ಮಳೆ ಬರ್ತಿದೆ ಅಂತ ಹೇಳಿ ವೇಲು ಗೀಲು ಪ್ಯಾಕ್ ಮಾಡ್ಕೊಂಡು ಹೊರಟ್ವಿ. Four thirty five o'clock ಅಷ್ಟೇ ಒಳಗೆಲ್ಲ ಮನೆಗೆ ಬಂದ್ವಿ. ಮನೆಗೆ ಬಂದು ಇನ್ನೊಂದು ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬೇಡ ಮಾಡೋಣ ಬೇಡ ಅಂದ್ಕೊಂಡು ಕೊನೆಗೂ ಒಂದು ಇಬ್ಬರು ಸೇರಿ ಫೋಟೋಶೂಟ್ ಮಾಡ್ಕೊಂಡ್ವಿ. ಆ ಫೋಟೋಸ್ ಇನ್ನೂ ಅಪ್ಲೋಡ್ ಮಾಡಿಲ್ಲ. ಫೋಟೋಗ್ರಾಫರ್ ಬಂದು ನಾನು ಫೋಟೋಸ್ ತಗೊಂಡು ನಮ್ಮಿಬ್ಬರು ಫೋಟೋನ ನನ್ನ ಮಾನ್ಯ ತಗೊಟ್ಲು. ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಸಂಜೆ ಆಯಿತು. ಸಂಜೆ ಆಯ್ತಾಯ್ತು ಅಷ್ಟಾಗಿ ಸರಿಗೆ ವೀಡಿಯೋ ಮಾಡಲಿಲ್ಲ. ಇಬ್ಬರು ಮೂವಿ ನೋಡ್ತಾ ಫೋನಲ್ಲಿ ಬ್ಯುಸಿಯಾಗಿದ್ದರು. ಮಕ್ಕಳು ಕೂಡ ಮಲ್ಕೊಂಡ್ರು. ಇವಾಗ ನೋಡಿದ್ದು ಶುಕ್ರವಾರದ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ನೋಡ್ತಿರೋದು ಬಂದು ಶನಿವಾರದ ವ್ಲಾಗ್. ನನ್ನ ದಿನ ಈ ರೀತಿ ಶುರುವಾಯಿತು. ಬೇಗ ಎದ್ದಿದ್ದೆ ಮಗನ ಸ್ಕೂಲಿಗೆ ಕಳ್ಸೋಕ್ಕೆ. ಅಷ್ಟರೊಳಗೆ ಇಬ್ಬರೂ ಹೊರಟರು ಮನೆಗೆ, ಅವ್ರ ಮನೆಗೆ.
ಒಂದು ವಾರದಿಂದ ಇದ್ದು ಹೋಗ್ತಾ ಇದ್ದಾರೆ, ಬೇಜಾರಾಗ್ತಾಯಿತ್ತು. ಈ ಕಡೆ ನನ್ನ ಮಗ ಸ್ಕೂಲಿಗೆ ರೆಡಿಯಾಗಿದ್ದ, ಅವನ ಜೊತೆಗೆ ಇವಳು ಕುತ್ಕೊಂಡು ಕಂಪ್ನಿ ಕೊಡ್ತಾ ಇದ್ದಾಳೆ ಶೂ ಹಾಕೊಳ್ಳೋದಕ್ಕೆ. ಅವಳ ಪಾಪ ಹುಷಾರಿಲ್ಲ, ಅದಕ್ಕೆ ಅಷ್ಟು ಆ್ಯಕ್ಟಿವಾಗಿ ಕಾಣಿಸ್ಕೊಳ್ತಿಲ್ಲ. ಅವಳಿಗೂ ಊಟ ಎಲ್ಲ ತಿನ್ನಿಸಿ ಸ್ನಾನ ಮಾಡಿಸಿ ಅಮ್ಮ ರೆಡಿ ಮಾಡ್ತಾಯಿದ್ರು. ಇದನ್ನು ನೋಡ್ತಿದ್ರೆ ನಂದು ಚೈಲ್ಡ್ಹುಡ್ ನೆನಪಾಗುತ್ತೆ, ನಮ್ಮಮ್ಮ ನನಗೂ ಹೀಗೆ ರೆಡಿ ಮಾಡ್ತಾಯಿದ್ರ ಏನೋ ಅಂತ ಹೇಳಿ. ಅಷ್ಟರಲ್ಲಿ ನನ್ನ ತಮ್ಮ ನಿನ್ನೆ ನೆನೆ ಹಾಕಿದ್ದ ಭತ್ತ ಎಲ್ಲನೂ, ಇದು ಬಿತ್ತನೆ ಭತ್ತ ಪೈರು ಮಾಡೋದಕ್ಕೆ ಮಾಡ್ಕೊಂಡಿರೋದು. ನನಗೆ
ಕೆಳಗ್ ಸುರ್ದೋದದ ಆಮೇಲೆ. ಇರೋ, ಅಮ್ಮ ಬರ್ತದೆ.
ಇನ್ನೇನು ನಾಟಿ ಕೆಲಸಗಳೆಲ್ಲ ಶುರು ಮಾಡಬೇಕಲ್ವ, ಅದಕ್ಕೆ ಈ ಸಲ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದನ್ನು ಹತ್ರದಿಂದ ನೋಡ್ತಿದ್ನಲ್ಲ, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ನಿನ್ನೆ ಒಂದು ದಿನ ಪೂರ್ತಿ ನೀರಲ್ಲಿ ನೆನೆಸಿದಂಥ ಭತ್ತನ ಈಗ ಬ್ಯಾಗ್ಗೆ ಹಾಕಿ ಅದಕ್ಕೆ ಚೆನ್ನಾಗಿ ಮೊಳಕೆ ಬರೋ ರೀತಿ ಮಾಡಬೇಕು. ನನಗಷ್ಟು ಪ್ರಾಪರಾಗಿ ಹೇಳೋಕ್ಕೆ ಗೊತ್ತಾಗ್ತಿಲ್ಲ, ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಮಗೆ ಯಾವ ಭತ್ತ ಬೇಕೋ ಅದನ್ನು ತಗೊಬಂದು ಒಂದು ದಿನ ಪೂರ್ತಿ ನೀರಲ್ಲಿ ನೆನೆಸಿ ನೆಕ್ಸ್ಟ್ ಡೇಗೆ ಅದನ್ನು ಒಂದು ಗೋಣಿ ಚೀಲಕ್ಕೆ ಈ ರೀತಿ ಹಾಕಿ ನಿಂತಿರೋದನ್ನು ಅದನ್ನು ಚೆನ್ನಾಗಿ ಮೊಳಕೆ ಬರೋದಕ್ಕೆ ಬಿಡ್ತೀವಿ. ಅದ್ರ ಮೇಲೆ ಆವಾಗವಾಗ ಬಿಸಿನೀರನ್ನ ಆ್ಯಡ್ ಮಾಡ್ತಾ ಇರ್ತೀವಿ. ಯಾರ್ಯಾರೆಲ್ಲ ಇದನ್ನು ನೋಡಿದ್ರಿ, ಗೊತ್ತಿದೆಯಾ ಅಂತ ಹಾಗೆ ಒಂದು ಕಮೆಂಟ್ ಮಾಡಿ. ನಾನೇನಾದರೂ ಹೇಳೋದ್ರಲ್ಲಿ ತಪ್ಪಿದರೆ ದಯವಿಟ್ಟು ಸಾರಿ.
ಬಿದ್ದೋಯ್ತಿಯ, ಕೂಚು ಕರೆಕ್ಟಾಗೆ.
ಬೋಸಿಗಳಲ್ಲಿ ನೆನೆ ಹಾಕಿದ ಭತ್ತನೆಲ್ಲ ಚೂರು ಬಿಡ್ದಂಗೆ ಗೋಣಿ ಚೀಲಕ್ಕೆ ಹಾಕಿ ಒಂದು ಸುತ್ತಲಿ ದಾರಾನ ಹಾಕಿ ಬಿಗಿಯಾಗಿ ಗಂಟು ಹಾಕಿ ಅದ್ರ ಮೇಲೆ ಚೆನ್ನಾಗಿ ನೀರು ಹಾಕಿ ನೆನೆಯೋದಕ್ಕೆ ಬಿಟ್ಟರು. ಇಷ್ಟು ದಿನ ಬೇರೆಯವ್ರು ಮಾಡ್ತಿದ್ರು, ಈ ಸಲ ನನ್ನ ತಮ್ಮನೇ ಮಾಡ್ತಾವನೆ. ನೀಟಾಗಿ ಇದೆಲ್ಲ ಕಟ್ಟಿ ಇಟ್ಟು ಆಮೇಲೆ ಪೈರು ಹಗೆ ಹಾಕಿ ಹಗೆ ಪಾತೀಲಿ ಹಗೆ ಹುಯ್ತಾರೆ. ನನ್ನ ಗೊತ್ತಿರೋದಷ್ಟನ್ನು ನಾನಿಲ್ಲಿ ಹೇಳ್ತಿದ್ದೀನಿ. ಇದೆಲ್ಲ ತುಂಬ ಹತ್ರದಿಂದ ನೋಡಬೇಕು, ನಾನೇ ಮಾಡಬೇಕನ್ನೋದು ತುಂಬ ಇಷ್ಟ, ಬಟ್ ಯಾವತ್ತೂ ಅದಕ್ಕೆ ಚಾನ್ಸ್ ಸಿಕ್ಕಿಲ್ಲ. ಈಗ ನನ್ನ ತಮ್ಮ ಸುತ್ತಲಿ ದಾರದಲ್ಲಿ ಟೈಟಾಗಿ ಗಂಟಾಕಿ ಈ ಕಡೆ ಇಡ್ತಾನೆ. ಇದಾದಮೇಲೆ ನಾನು ಹುರುಳಿಕಾಳು ಸೋಸ್ತಾ ಇದ್ದೆ. ಅದಕ್ಕೆ ಕೆಲಸನ ನನ್ನ ಮಗಳು ಮಾಡೋದಕ್ಕೆ ಹೋಗಿ ಜಾಯ್ನ್ ಆಗಿಬಿಟ್ಟಿದ್ಲು, ಓಡೋಗಿ ಈಸ್ಕೊಂಡೆ.
ರಾಖಿ ಹಬ್ಬ ಹತ್ರ ಬರ್ತಾಯಿತ್ತು ಅಂತ ಹೇಳಿ ನನ್ನ ಮಗ ಸೇವ್ ಮಾಡಿಟ್ಟಿದ್ದ ಗೋಲ್ಕನ ಓಪನ್ ಮಾಡ್ತಾಯಿದ್ವಿ. ಏನಕ್ಕಂದರೆ ನನ್ನ ಮಗಳು ಹುಟ್ಟಿದ ಮೇಲೆ ನನ್ನ ಮಗ ಅವನ ಗೋಲ್ಕದಲ್ಲಿ ಎಷ್ಟು ದುಡ್ಡು ಆಗಿರುತ್ತೋ ಆ ದುಡ್ಡಿಗೆ ಏನು ಬರುತ್ತೋ ಅದನ್ನು ಗಿಫ್ಟಾಗಿ ಅವ್ನ ತಂಗಿಗೆ ರಾಖಿ ಹಬ್ಬಕ್ಕೆ ಕೊಡ್ತಾನೆ. ಅದಕ್ಕೋಸ್ಕರ ಆಮೇಲೆ ಫ್ರೀ ಆಗಲ್ಲ ಅಂತ ಹೇಳಿ ಇವತ್ತು ಗೋಲ್ಕ ಓಪನ್ ಮಾಡಿದ್ವಿ. ಅದರಿಂದ ಅವನ ತಂಗಿಗೆ ಗಿಫ್ಟ್ ತರೋದಕ್ಕೆ. ಇನ್ಮೇಲಿಂದ ನನ್ನ ಮಗಳು ಕೂಡ ಗೋಲ್ಕಕ್ಕೆ ದುಡ್ಡು ಹಾಕಿಟ್ಕೊಂಡು ಅವನ ಬರ್ತಡೇಗೆ ಗಿಫ್ಟ್ ಕೊಡ್ತಾಳೆ. ಇನ್ಮೇಲೆ ಈ ಪ್ರೊಸೆಸ್ ಕಂಟಿನ್ಯೂ ಆಗುತ್ತೆ. ದುಡ್ಡು ಲೆಕ್ಕ ಹಾಕಿ ಗಿಫ್ಟ್ ತಂದು ಇಟ್ಕೊಂಡೆ. ಅದನ್ನೇನು ಅಂತ ರಾಖಿ ಹಬ್ಬದ ದಿನಾನೇ ನಿಮಗೆ ತೋರಿಸ್ತೀನಿ. ಇದಕ್ಕೆ ಈ ಕಾನ್ಸೆಪ್ಟಿಗೆ ನನ್ನ ಥಿಂಕಿಂಗ್ಗೆ ಬರಲಿ ಒಂದು ನಿಮ್ಮ ಕಡೆಯಿಂದ ಒಂದು ಕಮೆಂಟು. ದುಡ್ಡೆಲ್ಲ ಲೆಕ್ಕ ಹಾಕಿದ್ವಿ, ಎಷ್ಟಾಗಿತ್ತು ಅಂತ ಹೇಳೋದು ಬೇಡ. ಪಾಪ ಅವ್ನ ಕೈ ಕೊಟ್ಟಿದ್ದೆಲ್ಲನೂ ಸೇವ್ ಮಾಡಿ ಇಟ್ಕೊಂಡಿದ್ದ. ಅವರು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದರು. ಬಂದಾದಮೇಲೆ ನಾನು ಸ್ವಲ್ಪ ಕೆಲಸ ಕೆಲಸ ಮಾಡಿಕೊಂಡು ಇವನಿಗೆ ಸೋಮವಾರದಿಂದ ಪೀರಿಯಾಡಿಕ್ ಟೆಸ್ಟ್ ಇತ್ತು, ಸ್ವಲ್ಪ ರಿವಿಷನ್ ಮಾಡಿಸಿ ಊಟ ಎಲ್ಲ ಮಾಡಿ ಅವನು ಮಲ್ಕೊಂಡ. ಪಾಪು ಕೂಡ ಮಲ್ಕೊಂಡ್ಲು. ಇದಾಗಿತ್ತು ನನ್ನ ಶುಕ್ರವಾರ ಹಾಗೂ ಶನಿವಾರದ ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮ್ಮ ಮುಂದೆ ಹೊಚ್ಚ ಹೊಸ ವಿಡಿಯೋ ಒಂದಿಗೆ ಅಂತ ಹೇಳ್ತಾ ಬಾಯ್ ಬಾಯ್.
Good night.